ಹುಣಸೂರು ತಾಲೂಕು ಕನ್ನಡ ಪರಿಷತ್ ಕನ್ನಡ ವಿಭಾಗ ಸರ್ಕಾರಿ ಮಹಿಳಾ ಕಾಲೇಜು ಹುಣಸೂರು ಇವರ ಸಹಭಾಗಿತ್ವದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ಸಂಸ್ಥಾಪನಾ ದಿನಾಚರಣೆ ಹಾಗೂ ಸಾಧಕರಿಗೆ ಸನ್ಮಾನ ಸಮಾರಂಭವನ್ನು ನಡೆಸಲಾಯಿತು. ಹುಣಸೂರಿನ ಪ್ರಥಮ ದರ್ಜೆ ಮಹಿಳಾ ಕಾಲೇಜು ಸಭಾಂಗಣದಲ್ಲಿ ನಡೆದ ಕಾರ್ಯಕ್ರಮವನ್ನು ಹುಣಸೂರು ಉಪ ವಿಭಾಗ ಅಧಿಕಾರಿಗಳಾದ ಮಹಮ್ಮದ್ ಯಾರಿಸ್ ಸುಮೇರಾ ಅವರು ಉದ್ಘಾಟನೆ ಮಾಡಿದರು. ಇನ್ನು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಲೇಜಿನ ಪ್ರಾಂಶುಪಾಲರಾದ ಪುಟ್ಟಶೆಟ್ಟಿ ಅವರು ವಹಿಸಿದರು. ಇನ್ನು ಪುಷ್ಪಾರ್ಚನೆ ಮಾಡಿದ ಮಂಡಿಕೆರೆ ಗೋಪಾಲ್ ಅವರು ಹಿತನುಡಿಗಳನ್ನು ನುಡಿದರು. ಇನ್ನು ಹುಣಸೂರು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಎಚ್ ಕೆ ಮಹಾದೇವ್ ಅವರು ಆಶಯ ನುಡಿಯನ್ನು ನುಡಿದರು. ಇನ್ನು ಪ್ರಧಾನ ಭಾಷಣವನ್ನು ನಿಕಟಪೂರ್ವ ಜಿಲ್ಲಾ ಅಧ್ಯಕ್ಷರಾದ ವೈ ಡಿ ರಾಜಣ್ಣ ಅವರು ನುಡಿದರು. ಇನ್ನು ಮುಖ್ಯ ಅತಿಥಿಗಳಾಗಿ ಹುಣಸೂರು ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾದ ಎಸ್ ರೇವಣ್ಣನವರು, ನಿವೃತ್ತ ಪ್ರಾಂಶುಪಾಲರಾದ ಮೋದೂರ್ ಮಹೇಶ್, ಕನ್ನಡ ಸಾಹಿತ್ಯ ಕಲಾಕೂಟ ಅಧ್ಯಕ್ಷರಾದ ಚಂದ್ರಶೇಖರ್, ನಿಕಟಪೂರ್ವ ಅಧ್ಯಕ್ಷರು ಹಾಗೂ ತಾಲೂಕು ಕಸಬ ಹುಣಸೂರು ಸೋಮಶೇಖರ್ ಅವರು ಆಗಮಿಸಿದರು. ಇನ್ನು ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಸಾಧನೆ ಮಾಡಿದ ಹುಣಸೂರು ತಾಲೂಕಿನ ತಿಪ್ಲಾಪುರ ಗ್ರಾಮದ M Lekhan, speak for India ರಾಷ್ಟ್ರ ಮಟ್ಟದ ಚರ್ಚಾ ಸ್ಪರ್ಧೆಯಲ್ಲಿ ವಿಜೇತರಾದ ಎಚ್ ಪಿ ಶ್ಯಾಮ್ ಪ್ರಸಾದ್, ಇನ್ನು ಸ್ನಾತಕೋತ್ತರ ಪದವಿ ಚಿನ್ನದ ಪದಕ ಹಾಗೂ ನಗದು ಬಹುಮಾನ ವಿಜೇತರಾದ ಅಮೃತ ಎಂ ಎ, ಉರಗ ತಜ್ಞರಾದ ಸ್ನೇಕ್ ಸಮೀಲ್ ಅವರಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು.
ಕನ್ನಡ ವಾಹಿನಿಯಲ್ಲಿ ಇಂಟರ್ನ್ಶಿಪ್, ಸ್ಟಾರ್ ವಾಹಿನಿಯಲ್ಲಿ ಇಂಟರ್ನ್ಶಿಪ್ ಮಾಡಿರ್ತಕ್ಕಂಥ ಪ್ಲೇಸ್ಮೆಂಟ್ ಅನ್ನ ಮಾಡಿರ್ತಾನೆ. ಆ, ಈತ ಮತ್ತೆ ಮಂಗಳೂರು ಮ- ಮಂಗಳೂರು ವಿಶ್ವವಿದ್ಯಾನಿಲಯ ಮತ್ತು ಎಸ್ ಡಿ ಎಂ ಕಾಲೇಜಿನ ಸ್ಟೂಡೆಂಟ್.
ಅಧ್ಯಕ್ಷರು
ದಿನಂಪ್ರತಿ ಆರು ದತ್ತಿ ಕಾರ್ಯಕ್ರಮಗಳನ್ನು ಈ ನಾಡಿನಲ್ಲಿ ನಡೀತಾ ಇರ್ತದೆ. ಇಂದು ನಮಗೆ ದತ್ತಿ ಕೊಡ್ಲಿಕ್ಕೆ ಸುಮಾರು ಜನ ಬರ್ತಾ ಇದ್ದಾರೆ. ಆ ದತ್ತಿ ಹತ್ತು ಇಪ್ಪತ್ತೈದು ಸಾವಿರ ನಾವು ದತ್ತಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಹಿಂದೆ ಎಲ್ಲ ಐದು ಸಾವಿರ ರೂಪಾಯಿ ಇಟ್ಟು ಹೋಗಿದ್ದಾರೆ, ಅವ್ರು ಗಲಾಟೆ ಮಾಡ್ತಾ ಇದ್ದಾರೆ. ತುದಿಗಾಲದಲ್ಲಿ ನಿಂತಿದ್ದಾರೆ, ಆಯ್ತು ಹೋಗಿ ಇಟ್ಟು ನಾನು ಮಾಡ್ತಾ ಇದ್ದೀನಿ. ಬಗ್ಗೆ ಸಾಹಿತ್ಯದ ಬಗ್ಗೆ ನೀವು ದತ್ತಿಗಳು ಕೊಡ್ಬೋದು ಅಂತ ಪೋಷಕರಿಗೆ ಹೇಳಿ ನೀವೆಲ್ಲ ಮಾಡ್ಬೋದು ಅಂತ ಹೇಳ್ತಾರೆ.
ಚಂದ್ರಶೇಖರ್ ಅವರು ಕನ್ನಡ ಸಾಹಿತ್ಯ ಅವರು ಕೂಡ ನಿಮ್ಮೆಲ್ಲರ ಪರ ತುಂಬಾ ಸ್ವಾಗತ. ವೈ ಡಿ ರಾಜಣ್ಣರವರಿಗೆ ತುಂಬಾ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಕಾರ್ಯಕ್ರಮದ ಒಂದು ಕಿರು
ಪದವಿಯಲ್ಲಿ ಚಿನ್ನದ ಪದಕ ಅಂತಕ್ಕಂಥದ್ದು ಒಂದು ಅಭಿನಂದನೆಯನ್ನ ಮಾಡ್ತಕ್ಕಂಥ ಕಾರ್ಯಕ್ರಮ.
ನಾಲ್ವಡಿ ಕೃಷ್ಣರಾಜ ಒಡೆಯರ ಫೋಟೋ ಇದೆ. ಇಡೀ ಕರ್ನಾಟಕದ ದಕ್ಷಿಣ ಭಾಗವೇ ಇವತ್ತೇನಾದ್ರೂ ನಾವು ನೀರು ಕುಡಿತಾ ಇದೀವಿ, ಎಲ್ಲೋ ಒಂದು ಕಡೆ ರೈತರು ಬದುಕ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಕೊಡುಗೆ ಅಪಾರವಾದದ್ದು. ಅಂತ ಪುಣ್ಯಾತ್ಮರು ಸರ್ ಎಂ ವಿಶ್ವೇಶ್ವರಯ್ಯವರು ಎಲ್ಲರೂ ಸೇರಿ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಕರ್ನಾಟಕ ಸಾಹಿತ್ಯ ಪರಿಷತ್ ಅಂತ ಕಟ್ತಾರೆ. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಬಿ ಎಂ ಶ್ರೀಕಂಠಯ್ಯ ಅವರು ಕಸಾಪ ಮಾಡ್ತಾರೆ, ಅಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ ಅಂತ ಮಾಡ್ತಾರೆ. ಮೊದಲೇ ಅವರು ಎಚ್ ವಿ ನಂಜುಂಡಿ ಅವರು ಅಧ್ಯಕ್ಷರಾಗಿರ್ತಾರೆ. ನಿಜವಾಗ್ಲೂ ಕೂಡ ಇವತ್ತು ಕನ್ನಡ ಪರವಾದಂಥ ಹೋರಾಟ, ನೆಲ, ಜಲ ಇವೆಲ್ಲವೂ ಕೂಡ ಉಳಿತಾ ಇರೋದು. ಮತ್ತೆ ಜಗತ್ತಿನಲ್ಲೇ, ಪ್ರಪಂಚದಲ್ಲೇ ನಾನು ಮಲೆಯೂರು ಗುರುಸ್ವಾಮಿಯವ್ರ ಜೊತೆ ಇದ್ದಾಗ ಕೇವಲ ಒಂದೂವರೆ ಲಕ್ಷ ಮಾತ್ರ ನೋಂದಣಿಯಾಗಿತ್ತು. ಇವತ್ತು ನಾಲ್ಕು ಲಕ್ಷಕ್ಕಿಂತಲೂ ಹೆಚ್ಚಿನ ನೋಂದಣಿಯಾಗಿ ಇಡೀ ಜಗತ್ತಿನಲ್ಲೇ ಅತ್ಯಧಿಕ ನೋಂದಣಿಯನ್ನು ಪಡೆದು ದೊಡ್ಡ ಸಂಸ್ಥೆಯಾಗಿರೋದು ನಮ್ಮ ಕರ್ನಾಟಕದ ಕನ್ನಡ ಸಾಹಿತ್ಯ ಪರಿಷತ್ ಅಂತ ಹೆಮ್ಮೆ ನಮ್ಮೆಲ್ಲರೂ ಕೂಡ ಇರಬೇಕು ಬಂಧುಗಳೇ. ಅಂತಹ ಒಂದು ಸಂಸ್ಥಾಪನಾ ದಿನಾಚರಣೆಯನ್ನ ನಮ್ಮ ಕಾಲೇಜಿಗೆ.
ಇದಕ್ಕೂ ಮುಂಚೆ ನಮ್ಮ ಕನ್ನಡ ಭಾಷೆಗೆ ಎರಡು ಸಾವಿರ ವರ್ಷಗಳ ಇತಿಹಾಸ ಇದೆ. ಭಾಷೆಗೆ ಎರಡು ಸಾವಿರ ವರ್ಷಗಳ ಇತಿಹಾಸ, ಸಾಹಿತ್ಯ ಪರಿಷತ್ತಕ್ಕೆ ನೂರ ಒಂಬತ್ತು ವರ್ಷಗಳ ಇತಿಹಾಸ ಇರುವ ಈ ನಡುವೆ ನಮ್ಮ ಕನ್ನಡ ನಾಡು ನುಡಿ, ನೆಲ, ಜಲ, ಭಾಷೆಯನ್ನ ಬೆಳೆಸಿರ್ತಕ್ಕಂಥವ್ರನ್ನ ಇಂಥ ಸಂದರ್ಭದಲ್ಲಿ ನಾವು ನೆನಪು ಮಾಡಿಕೊಳ್ಬೇಕಾಗತ್ತೆ. ನಮ್ಮ ಭಾಷೆ ಬಹಳ ಶ್ರೀಮಂತವಾದಂಥ ಭಾಷೆ. ಆದಿಕವಿ ಪಂಪನಿಂದ ಕುವೆಂಪುರವರೆಗೆ ನೂರಾರು ಜನ, ಸಾವಿರಾರು ಜನ ನಮ್ಮ ಕನ್ನಡ ಭಾಷೆಯನ್ನ ವಿಶ್ವಮಟ್ಟದಲ್ಲಿ ಬೆಳೆಸಲಿಕ್ಕೆ ಅನೇಕ ಜನ ಕಾರಣಕರ್ತರಾಗಿದ್ದಾರೆ. ಅಂಥವರನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾ ಅನೇಕ ಕಾರ್ಯಕ್ರಮಗಳನ್ನು ನಾವು ಈ ಸಾಹಿತ್ಯ ಪರಿಷತ್ನ ತಾಲೂಕು ಘಟಕ ನೆರವೇರಿಸ್ಕೊಂಡು ಬರ್ತಾ ಇದೆ. ನನಗೆ ಜವಾಬ್ದಾರಿಯನ್ನ ಕೊಟ್ಟು ಎರಡು ವರ್ಷ ಮೂರು ತಿಂಗಳಾಗಿದೆ. ಈ ನಡುವೆ ನಮ್ಮ ಹುಣಸೂರು ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಘಟಕ ಸುಮಾರು ಇಪ್ಪ ಇಪ್ಪತ್ತು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಕನ್ನಡದಲ್ಲಿ ನೂರ ಎಸ್ ಎಸ್ ಎಲ್ ಸಿಯಲ್ಲಿ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು, ಪಿ ಯು ಸಿಯಲ್ಲಿ ಕನ್ನಡದಲ್ಲಿ ನೂರಕ್ಕೆ ನೂರು ಗಳಿಸಿರ್ತಕ್ಕಂಥ ಎರಡು ವರ್ಷದಿಂದ ಈಚೆಗೆ ಸುಮಾರು ಇನ್ನೂರ ಇಪ್ಪತ್ತು ವಿದ್ಯಾರ್ಥಿಗಳು ನಮ್ಮ ತಾಲೂಕಿನಲ್ಲಿ ಗುರುತಿಸಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಂದ ಮಾಹಿತಿಯನ್ನು ತಗೊಂಡು ಅನೇಕ ಕಾರ್ಯಕ್ರಮಗಳನ್ನು ಮಾಡಿಸಿ ಅವರಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡಿದೆ.
ಬಗ್ಗೆ ಸ್ವಲ್ಪ ಗೈಡ್ ಮಾಡ್ಬೇಕಂತ. ನಮ್ಮ ಮುಂದೆ ಕೂಡ ಆ, ಇವತ್ತು ಆ, ಲೇಖನ್ ಅಂತ ಒಬ್ಬ U P S C pass ಆಗಿದ್ದಾರೆ. ಲೇಖನ್ ಅಂತ ಹುಣಸೂರು ಹುಡುಗನೇ ಇವರು, ಲೇಖನ್. ಸೊ ಇವರ ಬಗ್ಗೆ ಏನ್ ಹೇಳ್ಬೇಕಂದ್ರೆ, ಎಕ್ಸಾಮ್ ಅಲ್ಲಿ ನಮ್ಗೆ ಆಪ್ಷನಲ್ ಸಬ್ಜೆಕ್ಟ್ ಇರ್ತದೆ, ಅದರಲ್ಲಿ ನಾವು ಸಾಹಿತ್ಯ ಸಬ್ಜೆಕ್ಟ್ ತಗೋಬಹುದು. ಲೇಖನ್ ಕನ್ನಡ ಸಾಹಿತ್ಯ ಆಪ್ಷನಲ್ ತಗೊಂಡು U P S C exam pass ಆಗಿದ್ದಾರೆ. ಸೊ ನನ್ನ ಮೆಸೇಜ್ ಏನಿದೆ, ರಾಷ್ಟ್ರ ಮಟ್ಟದ ಏನೇನ್ ಕಾಂಪಿಟೇಟಿವ್ ಎಕ್ಸಾಮ್ಸ್ ಇರ್ತದೆ, ಜನರಿಗೆ ಆಕ್ಚುಲಿ ಗೊತ್ತಿಲ್ಲ ಈ ಮಾಹಿತಿ. ಬಟ್ ಯಾವುದು U P S C civil services exam ಇರ್ತದೆ, ಆ ತರ ಎಕ್ಸಾಮ್ಸ್ ತಾವು ಯಾವ ಭಾಷೆಯಲ್ಲಿ ಬ- ಬರಿಬೇಕು, ಆ ಇಷ್ಟ ಏನ್ ಭಾಷೆ ಇದೆ ಆ ಇಷ್ಟ ಆಪ್- ಬರೀ ಆಪ್ಷನಲ್ ಅಲ್ಲ, ಎಲ್ಲ ಸಬ್ಜೆಕ್ಟ್ಸ್ ತಾವು ಜನರಲ್ ಸ್ಟಡೀಸ್ ಕೂಡ, general studies G S one two three four ನಾಲ್ಕೈದು ಸಬ್ಜೆಕ್ಟ್ಸ್ ಇರ್ತದೆ, ಅದು ಎಲ್ಲ ತಾವು ಕನ್ನಡದಲ್ಲಿ ಬರಿಬಹುದು.
ಸೊ ಆ ಥರ ತಾವು ಇವರಿಂದ ಇನ್ಸ್ಪಿರೇಷನ್ ತಗೊಂಡು ತಾವು ಕೂಡ ಯು ಪಿ ಎಸ್ ಸಿ ಮಾತ್ರ ಅಲ್ಲ, ಬಟ್ ತಮ್ಮ ಆ, ಕನ್ನಡ ಭಾಷೆಯಲ್ಲಿ ತಮಗೆ if you grip ಇದೆ ಅಂದ್ರೆ ಆ- ಆ- ಅಲ್ಲಿಂದನೂ ಕೂಡ ತಮಗೆ ಸಕ್ಸಸ್ ರೀಚ್ ಆಗಬಹುದು. ಇದು ಒಂದು ನನ್ನ ಮೆಸೇಜ್ ಇದೆ. So you can use Kannada literature Kannada language for competitive exams ಕೂಡ ತಾವು ಯೂಸ್ ಮಾಡಬಹುದು. ಇದು ನನ್ನ ಮೆಸೇಜ್ ಇತ್ತು. ಅಂಡ್ ಇನ್ನೊಂದು ಜನರಲ್ ಆಗಿ ಎಲ್ಲ ಸ್ಟೂಡೆಂಟ್ಸ್ ಇದ್ದಾರೆ. Some three four years back I was ಏನ್ ಗುರಿ ಇದೆ? For example, I want to be I want to do P H D ಇರ್ಬೋದು. ಸೊ ಅದಕ್ಕೋಸ್ಕರ ಎಂ ಎ ಎಂ ಎ ಮಾಡಬೇಕು, ಪ್ರಿಪ್ರೇಷನ್ ಮಾಡಬೇಕು. ನನಗೆ I A S ಆಗ್ಬೇಕು ಅಂತ ಆಸೆ ಇದೆ. ಆನ್ಲೈನ್ ವಿಡಿಯೋಸ್ ಎಲ್ಲಿಂದ ನೋಡಬೇಕು, ಮಾತಾಡಬೇಕು. ಪೈಲಟ್ ಆಗಕ್ಕೆ ಆಸೆ ಇದೆ. ಬಿ ಎ ನಂತರ ಕೂಡ ಪೈಲಟ್ ಆಗ್ಬೋದು. B S C B S C ನಂತರ ಕೂಡ ಪೈಲಟ್ ಅಲ್ಲಿ ಸೇರಿಸಬಹುದು.
ಅವರು ಈವರೆಗೆ ಸುಮಾರು ಹತ್ತು ಸಾವಿರಕ್ಕೂ ಹೆಚ್ಚು ಹಾವುಗಳನ್ನ ಹಿಡಿದಿದ್ದಾರೆ. ದಿನನಿತ್ಯ ಮೂರರಿಂದ ನಾಲ್ಕು ಐದು ಈ ತರ ಹಾವುಗಳನ್ನ ಹಿಡಿತಾ ಇರ್ತಾರೆ. ಅವ್ರು ಓದಿರೋದು ಕೇವಲ ಏಳನೇ ತರಗತಿ, ಆಟೋ ಡ್ರೈವರ್ ಆಗಿದ್ದಾರೆ. ಅವರು ಸೇತುವೆನಲ್ಲಿ ಆ, ಇರ್ತಾರೆ. ಅವ್ರ ನಂಬರ್ ಕೂಡ ನಿಮಗೆ ಕೊಡ್ತೇನೆ, ದಯಮಾಡಿ ಎಲ್ಲ ಇದ್ರ ಬರ್ಕೊಳ್ಳಿ. ನಿಮ್ಗೇನೋ ಅವಶ್ಯಕತೆ ಇದ್ದಾಗ ಅವ್ರನ್ನ ಬಳಸ್ಕೋಬೇಕು. ನೋಡಿ, ಇಲ್ಲಿ ಕುಳಿತಿದ್ದಾಗೇನೆ.
ಬೀಳುವ ಮುಂಚೆನೆ ಕನ್ನಡ ಸಾಹಿತ್ಯದಲ್ಲಿ ಹತ್ತಾರು ಮಹಾಕಾವ್ಯಗಳ ರಚನೆ ಆಗಿದ್ದು, ಅಷ್ಟೊಂದು ಜ್ಞಾನದಲ್ಲಿ, ಬುದ್ಧಿಯಲ್ಲಿ, ವಿದ್ಯೆಯಲ್ಲಿ ನಾವು ಮುಂದೆ ಇದ್ವಿ. ನಾವು ಯಾಕೆ ಕನ್ನಡ ಹಿಂದೆ ಉಳಿದಿದೆ ಅಂತಂದ್ರೆ ನಮ್ಮ ತಾತ್ಸಾರ, ಈ ಭಾಷೆಯ ಬಗ್ಗೆ ಇರ್ತಕ್ಕಂಥ ತಾತ್ಸಾರ. ಏನು ಬರೆದಿದ್ದಂಥ ಇಂಗ್ಲೀಷು ನಮ್ಮನ್ನೆಲ್ಲ ಬಂದು ಆಳಿದ್ರು. ಯಾಕೆ ಆಳಿದ್ರು ಅಂದರೆ ನಮ್ಮ ಭಾಷೆ ಬಗ್ಗೆ ವ್ಯಾಮೋಹ ಇಲ್ಲ, ಪ್ರೀತಿ ಇಲ್ಲ, ಏನಿದೆ ನಮ್ಮ ಭಾಷೆಯಲ್ಲಿ ಅನ್ನೋದು ಗೊತ್ತೇ ಇಲ್ಲ. ರನ್ನನ ಗದಾಯುದ್ಧದ ಬಗ್ಗೆ ಆಂಗ್ಲ ಭಾಷೆಯಲ್ಲಿ ಒಬ್ಬರು ವಿಶೇಷವಾಗಿ ಅಧ್ಯಯನವನ್ನು ಮಾಡ್ತಾ ಇದ್ದಾರೆ. ಕನ್ನಡದ ಐಚ್ಛಿಕವಾಗಿ ಕನ್ನಡವನ್ನು ತೆಗೆದುಕೊಂಡವ್ರು ಎಷ್ಟು ಜನ ಇದ್ದೀರಿ ಇಲ್ಲಿ? ಪತಾಕಂ ಅಂತ ಎಲ್ಲ ಹೇಳ್ತೀರಲ್ವಾ, ಎಲ್ಲ ಗೊತ್ತಿದೆ ನಿಮಗೆ. ಆಗ ಅದರ ಅಧ್ಯಕ್ಷರು ಜಂತೀಮ್ನವರು ಇಂಗ್ಲೀಷ್ನಲ್ಲಿ ಭಾಷಣ, ಆಂಗ್ಲ ಭಾಷೆಯಲ್ಲಿ ಭಾಷಣ ಮಾಡ್ತಾರೆ. ಒಬ್ಬ ಇಂಗ್ಲೀಷ್ನಲ್ಲಿ what nonsense you are, what you are speaking, speak in Kannada ಅಂತ ಹೇಳ್ತಾನಂತೆ ಇಂಗ್ಲೀಷ್ನವನು. ಸೆನ್ಸ್ ಇಸ್ಕೊಂಡೇ ಮಾತಾಡ್ತಾ ಇದ್ದೀನಿ, ನಿಮಗೆ ಕನ್ನಡ ಅರ್ಥ ಆಗೋದಿಲ್ಲ, ಕನ್ನಡ ಏನು ಅನ್ನೋದನ್ನ ಇಂಗ್ಲೀಷಲ್ಲಿ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ದಕ್ಕೆ ಅವನು ಚಪ್ಪಾಳೆ ಹೊಡೆದ. ಹೌದು.
ಮಹಾದೇವ್ ಅವರು.
ಇಡೀ ಜನಮಾನಸ ನೆನಪಿಸಿಕೊಳ್ಳುವಂತಹ ಕೆಲಸಗಳಾದವು. ಅನೇಕ ಈ ಬ- ಉಕ್ಕಿನ ಆ, ಕಾರ್ಖಾನೆ ಆಗ್ಬೋದು, ಆ, ಬ- ಬ್ಯಾಂಕ್ ಆಗ್ಬೋದು, ಸಾಹಿತ್ಯ ಪರಿಷತ್ ಆಗ್ಬೋದು, ಮಾನಸ ಗಂಗೋತ್ರಿ ಇತ್ಯಾದಿ ಇತ್ಯಾದಿ ಅನೇಕ ಪ್ರಮುಖವಾದಂತಹ ಆ, ನೆನಪಿಸಿಕೊಳ್ಳುವಂತಹ ಕೆಲಸಗಳು ಆ ಕಾಲಘಟ್ಟದಲ್ಲಿ ಆದಂಥದ್ದು. ಕನ್ನಡ ಆ, ಸಾಹಿತ್ಯಕ್ಕೆ ಸುಮಾರು ಎರಡೂವರೆ ಸಾವಿರ ವರ್ಷಗಳಷ್ಟು ಇತಿಹಾಸ ಇದೆ. ಸಾವಿರಾರು ಜನ ಸಾಹಿತಿಗಳು, ಆ, ಕವಿಗಳು, ಲೇಖಕರು ಆ, ಲಕ್ಷಾಂತರ ಗ್ರಂಥಗಳನ್ನ, ಸಾಹಿತ್ಯವನ್ನ ಆ, ಸೃಷ್ಟಿ ಮಾಡಿ ಹೋಗಿದ್ದಾರೆ. ಜ್ಞಾನವನ್ನೆಲ್ಲ.
ತನ್ನಲ್ಲೇ ಗರ್ಭಿಸಿ ಗರ್ಭೀಕರಿಸಿಕೊಂಡು ಇಟ್ಕೊಂಡಿರ್ತಕ್ಕಂತಹ ಇಂಗ್ಲಿಷ್ ಭಾಷೆಯ ಆ, ಜ್ಞಾನ ಸಂಪತ್ತು, ಆ- ಅದರ ಪದಗಳು ಆ ಭಾಷೆಯದ್ದಲ್ಲ, ಅನೇಕ ಬೇರೆ ಬೇರೆ ಭಾಷೆಗಳಿಂದ ಆ, ಪದಗಳನ್ನ ಆ, ತೆಗೆದುಕೊಂಡು ಇಂಗ್ಲಿಷ್ ಆ, ಭಾಷೆ ಆ, ದೊಡ್ಡ ಭಾಷೆ ಆಗಿರ್ತಕ್ಕಂಥದ್ದು. ಬೇರೆ ಭಾಷೆ.
ಏಕೈಕ ಕನ್ನಡ ಸಂಸ್ಥೆ ಅಂದ್ರೆ ಅದು ಕನ್ನಡ ಸಾಹಿತ್ಯ ಪರಿಷತ್ತು. ಆ ಕಾರಣಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಜಾಗತಿಕ ಸಂಸ್ಥೆ, ಜಾಗತಿಕವಾಗಿ ಪ್ರತಿನಿಧಿಸುವಂತ ಸಂಸ್ಥೆ ಅನ್ನುವಂಥ ಹೆಮ್ಮೆ ಕೂಡ ನಮಗಿದೆ. ಸುಮಾರು ನಾಲ್ಕು ಲಕ್ಷಕ್ಕೂ ಹೆಚ್ಚು ಸದಸ್ಯರನ್ನು ಒಳಗೊಂಡಿರುವಂತ, ಏಷ್ಯಾ ಖಂಡದಲ್ಲೇ ಅತ್ಯಂತ ಹೆಚ್ಚು ಸದಸ್ಯರನ್ನು ಹೊಂದಿರುವಂತಹ ಸಾಂಸ್ಕೃತಿಕ ಸಂಸ್ಥೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತು ಅನ್ನೋದು ನಮ್ಮೆಲ್ಲರ ಕನ್ನಡಿಗರ ಹೆಮ್ಮೆ ಆಗ್ಬೇಕು. ವಿದ್ಯಾರ್ಥಿಗಳಿದ್ದೀರಿ, ನಿಮ್ಗೊಂದು ಸ್ಥೂಲವಾಗಿ ಸಂಕ್ಷಿಪ್ತ ಹೇಳೋದಾದ್ರೆ ಬಹಳಷ್ಟು ಮಕ್ಕಳು ಕೇಳ್ಬೋದು, ಸಾಹಿತ್ಯ ಅಂದ್ರೆ ಏನು, ಸಾಹಿತ್ಯ ಅಂದ್ರೆ ಏನು ಅಂತೇಳಿ. ಸಾಹಿತ್ಯ ಅಂದ್ರೆ ನಾವು ಪ್ರಶ್ನೆ ಮಾಡ್ಕೊಳ್ಬೇಕನ್ನುವಂತ ಒಂದು ಆಲೋಚನೆ ಕೊಟ್ಟಂತವರು ಕನಕದಾಸರು, ಪುರಂದರದಾಸರು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹನ್ನೆರಡನೇ ಶತಮಾನದಲ್ಲಿ ಇಡೀ ವಿಶ್ವದಲ್ಲೇ ಅತ್ಯಂತ ಸರಳವಾಗಿ ಸಾಹಿತ್ಯದ ಮೂಲಕ ನಮ್ಮೆಲ್ಲರ ಕಣ್ತೆರೆಸಂತದ್ದು ಬಸವಣ್ಣ ಪ್ರಮಥರ ಆದಿಯಾಗಿ ಬಂದಂತ ವಚನಗಳು. ಬದುಕಿನ ಮೌಲ್ಯವನ್ನ ಅತ್ಯಂತ ಸರಳವಾಗಿ ಹೇಳುವಂಥದ್ದು. ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಕೇಳಿದ್ರಿ, ಸಂಕ್ಷಿಪ್ತ ಹೇಳ್ತೀನಿ. ಅಂದ್ರೆ ಅದರ ಆಚೆಗೆ ಇಪ್ಪತ್ತನೇ ಶತಮಾನದ ಅಂಚಿಗೆ ಬಂದ್ರೆ ನಮ್ಮ ಕುವೆಂಪು, ಕುವೆಂಪು ಹೇಳಂತ ಮಾತು ನಾವೆಲ್ಲ.
ಓದಿ ಅಂತ ಹೇಳಲ್ಲ ಅಂದ್ರೆ ಕಲೀರಿ ಅಂತ ಹೇಳ್ತೀನಿ ಅಷ್ಟೇ. That is ತುಂಬ ವ್ಯತ್ಯಾಸ ಇದೆ ಓದೋಕ್ಕೂ ಮತ್ತು ಕಲಿಯೋಕ್ಕೂ. ಆ್ಯಂಡ್ ಕಲೀರಿ ಅಂದ ತಕ್ಷಣ ಅದು ಬರೀ ಪುಸ್ತಕಕ್ಕೆ ಸಂಬಂಧಿಸಿದ್ದಲ್ಲ. ಕಲೀರಿ ಅಂದ ತಕ್ಷಣ ನಿಮ್ಗೆ ಏನು ಇಷ್ಟ, ನಿಮ್ಗೆ ಏನ್ರಲ್ಲಿ ಪ್ಯಾಷನ್ ಐತೆ, ಅದನ್ನ ಚೆನ್ನಾಗಿ ಕಲೀರಿ ಅಂತ ಅಷ್ಟೇ. ಈಗ ನನ್ನ ನೋಡ್ಬಿಟ್ಟು ಆ, ನಾನು I A S ಮಾಡ್ತೀನಿ ಅಥವಾ ಕೆ ಎ ಎಸ್ ಮಾಡ್ತೀನಿ ಅಂತ ಅನ್ಕೋತೀರ ಅಂದ್ರೆ ಅದಕ್ಕೆ ಪ್ಯಾಷನ್ ಐತಾ ಅಂತ ಯೋಚನೆ ಮಾಡಿ ಅಷ್ಟೇ. ಈಗ ನಾನು ಏನಾದರೂ ಇವ್ರ ಥರ ಗೋಲ್ಡ್ ಮೆಡಲ್ ತಗೋತೀನಿ ಅಥವಾ ಅವ್ರ ಥರ.
ಅಂತವ್ರಿಗೆ ಬಹುದೊಡ್ಡ ಸಮಸ್ಯೆ ಏನು ಅಂತಂದ್ರೆ ಹಣ ಮತ್ತೆ ಅವಕಾಶ ಎರಡು ತುಂಬಾ ಕೊರತೆ ಇರುತ್ತೆ. ಆದ್ರೆ ಅವಕಾಶಗಳು ನಮ್ಮ ಸುತ್ತಮುತ್ತನೇ ಇರುತ್ತೆ. ಅದನ್ನ ಸದುಪಯೋಗ ಪಡಿಸ್ಕೊಂಡ್ರೆ ಎಲ್ಲವೂ ಕೂಡ ಆಗತ್ತೆ ಅಂತ ಅನ್ಕೊಂಡು, ಆ, ಎಲ್ಲರ ಕೈಲೂ ಮೊಬೈಲ್ ಇದೆ. ಆ ಮೊಬೈಲ್ನ ತುಂಬಾ ಚೆನ್ನಾಗಿ ಬಳಸ್ಕೊಳ್ಳಿ. ಯಾಕಂತ ಹೇಳಿದ್ರೆ ನಾನು ಕೂಡ ಈಗ ಫೈನಲ್ ಇಯರ್ ಮಾಸ್ಟರ್ ಡಿಗ್ರಿ ಮಾಡ್ತಿರುವಂತವನು. ನಾನ್ ಸ್ಪೀಕ್ ಫಾರ್ ಇಂಡಿಯಾ ಗೆದ್ದಿದ ಉದ್ದೇಶ, ಅದಕ್ಕಿಂತ ಮುಂಚೆನೂ ತುಂಬಾ ಡಿಬೇಟ್ ಕಾಂಪಿಟೇಷನ್ಸ್ಗಳನ್ನ ಗೆದ್ದಿದ್ದೆ, ಇಲ್ಲ ಅಂತಲ್ಲ. ಅದನ್ನ ಏನಕ್ಕೆ ಗೆದ್ದೆ ಅಂತ ಹೇಳಿದ್ರೆ ಹಣದ ಅವಶ್ಯಕತೆ ತುಂಬಾನೇ ಇರುತ್ತೆ. ಮುಂದೆ ನಾನು ಪಿ ಎಚ್ ಡಿ ಮಾಡ್ತೀನಿ ಅಂತನೋ ಅಥವಾ ನಾನು ಏನೋ ಒಂದು ಒಳ್ಳೆ ಅವಕಾಶಗಳನ್ನ ಬಾಚ್ಕೊಂತೀನಿ ಅಂತನೋ ಅಂದಾಗ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾನು ಯಾವುದೋ I A S ಅಧಿಕಾರಿ ಹತ್ರ ಹೋಗಿ ನಾನು ಟ್ರೈನಿಂಗ್ ತಗೊಳ್ಳಿಲ್ಲ, ಅಥವಾ ಬೇರೆ ಬೇರೆ ಹತ್ರ ನಾನೇನ್ ಟ್ರೈನಿಂಗ್ ತಗೊಳ್ಳಿಲ್ಲ. ಡೈಲಿ ಪೇಪರ್ ಓದ್ತಿದ್ದೆ. ನನ್ನ.
ಗಣ್ಯರು ಹಾಗೂ ವೇದಿಕೆಯ ಮುಂಭಾಗದಲ್ಲಿರುವಂತಹ ಗಣ್ಯರೆಲ್ಲರಿಗೂ ಸಹ ನಮಸ್ಕರಿಸುತ್ತಾ, ಇವತ್ತಿನ ದಿನ ತುಂಬಾ ಸಂತೋಷ ಆಗ್ತಿದೆ. ಯಾಕಂದ್ರೆ ಎಲ್ರಿಗೂ ಕೂಡ ಈ ತರ ಚಾನ್ಸ್ ಸಿಗಲ್ಲ. ನಾನು ಓದಿರೋ ಕಾಲೇಜಲ್ಲೇ ನನಗೆ ಫೆಲಿಸಿಟೇಷನ್ ಸಿಗ್ತಿರೋದು ತುಂಬಾ ಸಂತೋಷದ ಸಂಗತಿ ಅದರಲ್ಲೂ ನನಗೆ.
ಸಾಧನೆ ಅನ್ನೋದು ತುಂಬಾನೇ ಸರಳ. ಹಿಂದೆ ಗುರಿ, ಹಿಂದೆ ಗುರು, ಮುಂದೆ ಗುರಿ ಇದ್ರೆ ನಾವು ಸಾಧನೆ ಶಿಖರವನ್ನ ಬಹಳ ಸುಲಭವಾಗಿ ಹತ್ಬೋದು ಅನ್ನೋದಕ್ಕೆ ಇವತ್ತು ನಿಮ್ ಮುಂದೆ ಇರುವಂತಹ ಸಾಧಕರೇ ಸಾಕ್ಷಿ. ಹಾಗಾಗಿ ನೀವೆಲ್ಲರೂ ಕೂಡ ಇಂತಹ ವೇದಿಕೆಗೆ ಮತ್ತೆ ಬನ್ನಿ ಅಂತ ಹೇಳ್ತೀನಿ. ಸಾಧನೆಯನ್ನ ಎಲ್ಲರೂ ಮಾಡಿ. All the best. Thank.
ಅದ್ಭುತವಾದ ಕೆಲಸವನ್ನು ಮಾಡ್ತಿದ್ದಾರೆ. ಡೈನಮಿಕ್ ಡೈನಮಿಕ್ ಪರ್ಸನ್. ಯಾಕಂದ್ರೆ ನಾವು ಒಂದು ತಿಂಗಳಿಂದ ಅವ್ರ ಜೊತೆ ನಾವು ಕೆಲಸ ಮಾಡಿದೀವಿ, ಎಲೆಕ್ಷನ್ ಕೆಲಸನ. ತುಂಬಾ ಡೈನಮಿಕ್ ಆಗಿ, ತುಂಬಾ ಲಿಬರಲ್ ಆಗಿ, ಸೋಷಿಯಲ್ ಆಗಿ ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಂಥವ್ರನ್ನ ಒಬ್ಬರನ್ನ ನೀವು ನೋಡಿದ್ರಿ. ಹಾಗೇನೆ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿದ್ದಾರೆ ಇಲ್ಲಿ, ಅವರು ತುಂಬಾ ಜನಾನುರಾಗಿ ಮತ್ತೆ ಡಿಪಾರ್ಟ್ಮೆಂಟ್ನಲ್ಲಿರುವಂತಹ ಎಲ್ಲ ಸೌಲಭ್ಯಗಳನ್ನ ತುಂಬಾ ಅಚ್ಚುಕಟ್ಟಾಗಿ ಅವರ ಹತ್ರ ಕೆಲಸವನ್ನ ತಗೊಂಡು ಈ ಒಂದು ಎಜುಕೇಶನ್ ಡಿಪಾರ್ಟ್ಮೆಂಟ್ನ ತುಂಬಾ ಸುಲಲಿತವಾಗಿ ನಡ್ಸ್ಕೊಂಡು ಹೋಗ್ತಾ ಇರುವಂತಹ ಅವ್ರು ನಿಮ್ಮನ್ನ ಕುರಿತು ಮಾತಾಡಿದ್ದಾರೆ. ಇನ್ನ ಕನ್ನಡ ಸಾಹಿತ್ಯದಲ್ಲಿ ದಿಗ್ಗಜರೇ ಅಂತ ಹೇಳ್ಬೋದು ಮೈಸೂರಿನ ಪ್ರಾಂತ್ಯದಲ್ಲಿ. ನಾನು ಅವ್ರನ್ನ ತ್ರಿಮೂರ್ತಿಗಳು ಅಂತ ಕರೀತಿರ್ತೀನಿ. ನೀವೇನಾದ್ರು ಮಾಡ್ಬೇಕು ಅಂದ್ರೆ ಇವರ ಒಂದು ಮಾರ್ಗದರ್ಶನ ಅಥವಾ ಎಲ್ಲೋ ಒಂದ್ ಕಡೆ ನಮ್ಮಲ್ಲಿ ಬಿ ಸಿ.